Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಎಚ್ ಒನ್ ಬಿ ವೀಸಾ ಶುಲ್ಕವನ್ನ ಎಂಬತ್ತೆಂಟು ಲಕ್ಷ ರೂಪಾಯಿಗೆ ಹೆಚ್ಚಿಸಿ ಆದೇಶಕ್ಕೆ ಸಹಿ ಹಾಕಿದ್ದು ಆಗಿ ಹೋಗಿರುವ ಕತೆ. ಇನ್ಮುಂದೆ ಯಾವುದೇ ಕಂಪನಿ ವಿದೇಶಿ ಉದ್ಯೋಗಿಯನ್ನ ಕರೆಸಿಕೊಳ್ಳೋಕೆ ವೀಸಾ ಸ್ಪಾನ್ಸರ್ ಮಾಡುವಾಗ ಒಂದು ಲಕ್ಷ ಡಾಲರ್ ಶುಲ್ಕ ಕಟ್ಟೋದು ಅನಿವಾರ್ಯ. ಇದು ಒಂದು ಕಡೆಯಾದ್ರೆ, ಮತ್ತೊಂದು ಕಡೆಗೆ ಅಮೆರಿಕಕ್ಕೆ ಹೋಗುವ ಎಲ್ಲರ ಮೇಲೂ, ಎಲ್ಲಾ ವೀಸಾಗಳ ಮೇಲೂ ಹೆಚ್ಚುವರಿ ಶುಲ್ಕದ ಹೊರೆ ಬಿದ್ದಿದೆ. ಎಲ್ಲ ನಾನ್ ಇಮಿಗ್ರೆಂಟ್ ವೀಸಾ ಅರ್ಜಿಗಳಿಗೆ ಸುಮಾರು ಇಪ್ಪತ್ತೆರಡು ಸಾವಿರ ರೂಪಾಯಿ ಹೆಚ್ಚುವರಿ ಶುಲ್ಕವನ್ನ ಪಾವತಿಸಬೇಕಿದೆ. ಇದರಿಂದಾಗಿ ಅಮೆರಿಕಕ್ಕೆ ಹೋಗೋಕೆ ಅನುಮತಿಗಾಗಿ ತಿಂಗಳುಗಟ್ಟಲೆ ಕಾಯೋದ್ರ ಜೊತೆಗೆ ಖರ್ಚು ಕೂಡ ಜಾಸ್ತಿಯಾಗಿದೆ. ಏನಿದು ವೀಸಾ ಇಂಟಿಗ್ರಿಟಿ ಫೀಸ್? ಯಾರಿಗೆ, ಯಾವ ವೀಸಾಗೆ ಅನ್ವಯ? ಅಮೆರಿಕಕ್ಕೆ ಹೋಗಲು ಬಯಸುವ ನಾನ್ ಇಮಿಗ್ರೆಂಟ್ ವೀಸಾ ಅರ್ಜಿದಾರರು ಅಕ್ಟೋಬರ್ ಒಂದರಿಂದ ಸಲ್ಲಿಸುವ ಎಲ್ಲಾ ಅರ್ಜಿಗಳಿಗೆ ಇನ್ನೂರ ಐವತ್ತು ಡಾಲರ್ ವೀಸಾ ಇಂಟಿಗ್ರಿಟಿ ಶುಲ್ಕವನ್ನ ಪಾವತಿಸಬೇಕಾಗುತ್ತದೆ. ಅಂದರೆ ಅಮೆರಿಕದ ಪ್ರವಾಸಿ ವೀಸಾ, ವಿದ್ಯಾರ್ಥಿ ವೀಸಾ, ಬಿಸಿನೆಸ್ ವೀಸಾ, ಸಾಂಸ್ಕೃತಿಕ ವಿನಿಮಯ ಕಾರ್ಯಕ್ರಮಗಳ ವೀಸಾಗೆ ಅರ್ಜಿ ಸಲ್ಲಿಸುವವರು ಈ ಹೊಸ ಶುಲ್ಕವನ್ನ ಕಟ್ಟಬೇಕು. ಅಮೆರಿಕದ ವೀಸಾ ಪ್ರಕ್ರಿಯೆ ಮತ್ತು ಭದ್ರತೆಯನ್ನ ಇನ್ನಷ್ಟು ಬಲಪಡಿಸುವುದು ಈ ಶುಲ್ಕದ ಮುಖ್ಯ ಉದ್ದೇಶ ಅಂತ ಅಮೆರಿಕದ ಆಡಳಿತವು ತಿಳಿಸಿದೆ. ಆದರೆ ಈ ಹೆಚ್ಚುವರಿ ಶುಲ್ಕವು ಅಂತಾರಾಷ್ಟ್ರೀಯ ಪ್ರಯಾಣ ಮತ್ತು ಪ್ರವಾಸೋದ್ಯಮದ ಮೇಲೆ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರುವ ಬಗ್ಗೆ ಚರ್ಚೆಗಳು ಜೋರಾಗಿವೆ. ಈ ವೀಸಾ ಇಂಟಿಗ್ರಿಟಿ ಶುಲ್ಕವು ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಕಾನೂನಿನ ಅಡಿಯಲ್ಲಿ ಇದೇ ವರ್ಷ ಜುಲೈಯಿಂದ ಜಾರಿಗೆ ಬಂದಿದೆ. ವೀಸಾ ಅರ್ಜಿ ಪ್ರಕ್ರಿಯೆಯಲ್ಲಿ ಇನ್ನಷ್ಟು ಪರಿಶೀಲನೆ ಮತ್ತು ಪಾರದರ್ಶಕತೆಯನ್ನ ಹೆಚ್ಚಿಸಲು ಈ ಶುಲ್ಕವನ್ನ ಪರಿಚಯಿಸಲಾಗಿದೆ. ಎಫ್ಎಂ ಅಥವಾ ಜೆ ವಿದ್ಯಾರ್ಥಿ ವೀಸಾದ ಅಡಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಅಥವಾ ನಿಗದಿತ ಕೋರ್ಸ್ಗಳಿಗೆ ಹೊರಟಿದ್ರೂ ಈ ಶುಲ್ಕ ಅನ್ವಯ ಆಗುತ್ತೆ. ಪ್ರವಾಸಕ್ಕೆ, ಉದ್ಯಮ ಅಥವಾ ಉದ್ಯೋಗದ ನಿಮಿತ್ತ ಅಮೆರಿಕಕ್ಕೆ ಹಾರಲು ಪಡೆಯುವ ಬಿ ಒನ್ ಮತ್ತು ಬಿ ಟು ವೀಸಾಗಳಿಗೂ ಈ ಶುಲ್ಕ ಅನ್ವಯ. ಹಾಗಾಗಿ ಯುಎಸ್ ವೀಸಾ ಪಡೆಯುವುದು ಇನ್ಮುಂದೆ ಮತ್ತಷ್ಟು ದುಬಾರಿಯಾಗಿದೆ. ಅಮೆರಿಕಕ್ಕೆ ಪ್ರತಿ ವರ್ಷ ಅಂದಾಜು ಏಳು ಪಾಯಿಂಟ್ ಎರಡು ಕೋಟಿ ಜನರು ಭೇಟಿ ನೀಡುತ್ತಿದ್ದಾರೆ. ಅದರಲ್ಲಿ ಬಹುತೇಕ ಪ್ರಯಾಣಿಕರಿಗೆ ಇಂಟಿಗ್ರಿಟಿ ಶುಲ್ಕದ ಪರಿಣಾಮ ಬೀರಲಿದೆ. ಹಾಗೆ ಆಗಸ್ಟ್ ಇಪ್ಪತ್ತರಿಂದ ಅಮೆರಿಕದ ವಿದೇಶಾಂಗ ಇಲಾಖೆಯು ಪ್ರಾಯೋಗಿಕವಾಗಿ ಒಂದು ವರ್ಷದ ವೀಸಾ ಬಾಂಡ್ ಕಾರ್ಯಕ್ರಮವನ್ನ ಪರಿಚಯಿಸಿದೆ. ಸದ್ಯಕ್ಕೆ ಬಿ ಒನ್ ಬಿ ಟು ವೀಸಾಗಳಲ್ಲಿ ಬರುವ ಕೆಲವರ ಅರ್ಜಿದಾರರ ಹೆಸರಿನಲ್ಲಿ ಐದು ಸಾವಿರ, ಹತ್ತು ಸಾವಿರ ಅಥವಾ ಹದಿನೈದು ಸಾವಿರ ಡಾಲರ್ ಮೌಲ್ಯದ ಬಾಂಡ್ಗಳನ್ನ ತೆಗೆದುಕೊಳ್ಳಲಾಗ್ತಿದೆ. ಈ ಪ್ರಯಾಣಿಕರು ದೇಶದಿಂದ ಹೊರ ಹೋಗುತ್ತಿದ್ದಂತೆ ಆ ಬಾಂಡ್ಗಳನ್ನ, ಹಣವನ್ನ ವಾಪಸ್ ಕೊಡಲಾಗುತ್ತದೆ.
ಈಗ ಪ್ರವಾಸಿ ವೀಸಾಗೆ ನಲವತ್ತು ಸಾವಿರ ರೂಪಾಯಿ. ಪ್ರವಾಸೋದ್ಯಮಕ್ಕೆ ಇಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ನಷ್ಟ. ಕೆಲವು ದೇಶಗಳಿಗಷ್ಟೇ ಅಮೆರಿಕದ ವೀಸಾ ಶುಲ್ಕವು ಅನ್ವಯ ಆಗುವುದಿಲ್ಲ. ಭಾರತ, ಬ್ರೆಜಿಲ್, ಚೀನಾ ಮತ್ತು ಅರ್ಜೆಂಟೈನಾದಂತಹ ದೇಶಗಳ ಎಲ್ಲಾ ನಾನ್-ಇಮ್ಮಿಗ್ರೆಂಟ್ ವೀಸಾ ಅರ್ಜಿದಾರರಿಗೆ ಇದು ಅನ್ವಯಿಸುತ್ತದೆ. ಇದರಿಂದ ಭಾರತೀಯ ಅರ್ಜಿದಾರರಿಗೆ ವಿಸಿಟರ್ ವೀಸಾದ ಒಟ್ಟು ವೆಚ್ಚವು ಸುಮಾರು ನಾನೂರ ನಲವತ್ತೆರಡು ಡಾಲರ್ಗಳಿಗೆ ಏರಿಕೆಯಾಗಲಿದೆ. ಅಂದ್ರೆ ಸುಮಾರು ನಲವತ್ತು ಸಾವಿರ ರೂಪಾಯಿವರೆಗೂ ಆಗುತ್ತೆ. ಇದು ವಿಶ್ವದಲ್ಲಿ ಅತಿ ಹೆಚ್ಚು ಶುಲ್ಕಗಳಲ್ಲಿ ಒಂದಾಗಿದೆ. ಈಗಾಗಲೇ ಅಮೆರಿಕಕ್ಕೆ ಬರುವ ಅಂತಾರಾಷ್ಟ್ರೀಯ ಪ್ರಯಾಣಿಕರ ಸಂಖ್ಯೆ ಇಳಿಮುಖವಾಗುತ್ತಿರುವ ಸಮಯದಲ್ಲಿ ಈ ಶುಲ್ಕದ ಏರಿಕೆ ಮತ್ತಷ್ಟು ಪರಿಣಾಮ ಬೀರಬಹುದು. ಬಿಸಿನೆಸ್ ಮತ್ತು ಪ್ರವಾಸಕ್ಕೆ ಕೊಡುವ ಬಿ ಒನ್ ಬಿ ಟು ವೀಸಾಗೆ ಹಿಂದಿನಿಂದಲೂ ಜಾರಿಯಲ್ಲಿರುವ ನೂರ ಎಂಬತ್ತೈದು ಡಾಲರ್ಗೆ ಹೆಚ್ಚುವರಿಯಾಗಿ ಇನ್ನೂರ ಐವತ್ತು ಡಾಲರ್ ವೀಸಾ ಇಂಟಿಗ್ರಿಟಿ ಶುಲ್ಕ ಸೇರ್ಪಡೆಯಾಗಿದೆ. ಪ್ರವಾಸಿಗರಿಗೆ ಇದರ ಜೊತೆಗೆ ಇಪ್ಪತ್ನಾಲ್ಕು dollar I ninety four arrival ಮತ್ತು ಡಿಪಾರ್ಚರ್ ಶುಲ್ಕ, ಟೂರಿಸ್ಟ್ಗಳಿಗೆ Electronic System for Travel Authorization E S T ಎಗಾಗಿ ಹದಿಮೂರು ಡಾಲರ್ ಹೆಚ್ಚುವರಿ ಶುಲ್ಕ ಪಾವತಿಸಬೇಕಾಗುತ್ತದೆ. ಹಾಗಾಗಿ ಒಬ್ಬರಿಗೆ ಒಂದು ಬಾರಿಯ ವೀಸಾಗೆ ಸುಮಾರು ನಲವತ್ತು ಸಾವಿರ ರೂಪಾಯಿ ವೆಚ್ಚವಾಗಲಿದೆ. ಈಗಾಗಲೇ ಭಾರತದಲ್ಲಿ ಪ್ರವಾಸಿ ವೀಸಾ ಪಡೆಯಬೇಕಾದ್ರೂ ಕನಿಷ್ಠ ಮೂರುವರೆ ನಾಲ್ಕು ತಿಂಗಳು ಕಾಯಬೇಕಾಗುತ್ತೆ. ಹೊಸ ಶುಲ್ಕವು ಅಂತಾರಾಷ್ಟ್ರೀಯ ಪ್ರವಾಸಿಗರನ್ನ ವಿಶೇಷವಾಗಿ ಭಾರತ ಮತ್ತು ಬ್ರೆಜಿಲ್ನಂತಹ ಪ್ರಮುಖ ದೇಶಗಳಿಂದ ಅಮೆರಿಕಕ್ಕೆ ಬರದಂತೆ ತಡೆಯಬಹುದು ಎಂದು ವಿಶ್ಲೇಷಣೆ ಮಾಡಲಾಗ್ತಿದೆ. ಆದರೆ ಈ ಹೆಚ್ಚುವರಿ ಶುಲ್ಕದಿಂದ ಅಮೆರಿಕಕ್ಕೆ ವಾರ್ಷಿಕ ಸುಮಾರು ಎರಡು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಆದಾಯ ಸಂಗ್ರಹವಾಗಬಹುದು. ಹಾಗೆ ಈ ಶುಲ್ಕದ ಕಾರಣದಿಂದಲೇ ಶೇಕಡ ಐದು ಪಾಯಿಂಟ್ ನಾಲ್ಕರಷ್ಟು ಪ್ರವಾಸಿಗರು ಅಮೆರಿಕಕ್ಕೆ ಭೇಟಿ ನೀಡುವುದನ್ನ ಕೈಬಿಡಬಹುದು ಎಂದು ಅಂದಾಜಿಸಲಾಗಿದೆ. ಅಂದ್ರೆ ಪ್ರತಿ ವರ್ಷದ ಪ್ರವಾಸಿಗರ ಪೈಕಿ ಸುಮಾರು ಹತ್ತು ಲಕ್ಷ ಪ್ರವಾಸಿಗರನ್ನ ಅಮೆರಿಕ ಕಳೆದುಕೊಳ್ಳಬಹುದು. ಈ ಕುಸಿತದಿಂದ ಪ್ರವಾಸೋದ್ಯಮದ ಮೇಲೆ ಇಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ನಷ್ಟವಾಗಬಹುದು. ಇದು ಉದ್ಯೋಗ ಮತ್ತು ತೆರಿಗೆ ಆದಾಯದ ಮೇಲೂ ಪರಿಣಾಮ ಬೀರಬಹುದು. ಈ ಇನ್ನೂರೈವತ್ತು ಡಾಲರ್ ವೀಸಾ ಇಂಟಿಗ್ರಿಟಿ ಶುಲ್ಕವು ಅಮೆರಿಕದ ವೀಸಾ ನೀತಿಯಲ್ಲಿ ಒಂದು ಮಹತ್ವದ ಬದಲಾವಣೆಯನ್ನ ತಂದಿದೆ. ವೀಸಾ ಪ್ರಕ್ರಿಯೆ ಮತ್ತು ಭದ್ರತೆಯನ್ನ ಹೆಚ್ಚಿಸುವುದು ಇದರ ಉದ್ದೇಶವಾಗಿದ್ದರೂ ಇದು ಅಂತಾರಾಷ್ಟ್ರೀಯ ಪ್ರಯಾಣ ಮತ್ತು ಪ್ರವಾಸೋದ್ಯಮದ ಮೇಲೆ ಪರಿಣಾಮ ಬೀರುವುದು ಖಚಿತ. ಈ ಶುಲ್ಕವು ಕೆಲವು ನಿರ್ದಿಷ್ಟ ಷರತ್ತುಗಳ ಅಡಿಯಲ್ಲಿ ಮರುಪಾವತಿಗೆ ಅರ್ಹವಾಗಿರುತ್ತದೆ. ಉದಾಹರಣೆಗೆ, ನಿಮ್ಮ ವೀಸಾ ಅವಧಿ ಮುಗಿದ ಐದು ದಿನಗಳೊಳಗೆ ಅಮೆರಿಕವನ್ನ ತೊರೆದರೆ ಮತ್ತು ವೀಸಾ ಅವಧಿಯನ್ನ ವಿಸ್ತರಿಸಲು ಅಥವಾ ಸ್ಟೇಟಸ್ ಬದಲಾಯಿಸಲು ಪ್ರಯತ್ನ ಮಾಡದಿದ್ದರೆ ನೀವು ಮರುಪಾವತಿಗೆ ಅರ್ಜಿ ಸಲ್ಲಿಸಬಹುದು. ಆದರೆ ವಿದ್ಯಾರ್ಥಿಗಳು ಮತ್ತು ವೃತ್ತಿಪರರಂತಹ ದೀರ್ಘಾವಧಿಯ ವೀಸಾ ಹೊಂದಿರುವವರಿಗೆ ಮರುಪಾವತಿಯ ಪ್ರಕ್ರಿಯೆಯು ಸಂಕೀರ್ಣವಾಗಬಹುದು ಮತ್ತು ಮರುಪಾವತಿ ಪಡೆಯಲು ದೀರ್ಘಾವಧಿಯವರೆಗೆ ಕಾಯಬೇಕಾಗಬಹುದು.
ಇದರ ಬಗ್ಗೆ ಇನ್ನಷ್ಟು ಸ್ಪಷ್ಟ ಮಾಹಿತಿ ಇನ್ನಷ್ಟೇ ಬರಬೇಕಾಗಿದೆ. ಈಗ ಅಮೆರಿಕಕ್ಕೆ ಪ್ರಯಾಣ ಮಾಡೋಕೆ ಅರ್ಜಿ ಹಾಕುವವರು ಈ ಹೊಸ ಶುಲ್ಕದ ಬಗ್ಗೆ ತಿಳಿದುಕೊಳ್ಳುವುದು ಮುಖ್ಯ. ಹಾಗೆ ವಲಸೆ ನಿಯಮಗಳು ಕಠಿಣ ಆಗ್ತಿರೋದ್ರಿಂದ ವೀಸಾ ಅವಧಿಯೊಳಗೆ ಅಮೆರಿಕದಿಂದ ಹೊರಟು ಬರೋದು ಕೂಡ ಅತಿ ಮುಖ್ಯ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.